ರಘು, ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ತೀರಾ ಮ್ಯಾಚ್ ಆದ ಮೇಲಿನ ಆಫ್ಟರ್ ಎಫೆಕ್ಟ್ಸ್ ಕಡೆ ಬರ್ತಾ ಇದೀವಿ. ನಾವು ತೀರಾ ಮ್ಯಾಚ್ ಆದಮೇಲೆ ಅಥವಾ ಮ್ಯಾಚ್ಗಿಂತ ಮುಂಚೆ ನಡೆದಂಥ ಘಟನೆಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಮ್ಮ ಪಾಯಿಂಟು ಎಲ್ಲ ನಿಲುವುಗಳು ಓಕೆ. ನಾನು ಒಂದೇ ಸ್ಟ್ರೈಟ್ ಕ್ವಶನ್ ಕೇಳ್ತಾ ಇದ್ದೀನಿ, ಈ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಭಾರತ ಆಡಬೇಕಾಗಿತ್ತಾ? First question. Second question, ಆಡುವಂಥ ನೆಸೆಸಿಟಿ. ಇನ್ನು ಮಾರ್ಚ್ ಏಪ್ರಿಲ್ ನಡೆದಿರ್ತಕ್ಕಂಥ ಘಟನೆಗಳನ್ನು ಇಷ್ಟು ಬೇಗ ನಾವು ಮರ್ತು ಹೋಗ್ಬಿಡ್ತೀವಿ ಅಂದರೆ ಹೇಗೆ? ಇಲ್ಲ ಸರ್, ನಾವು ಬೇರೆ ವೆನ್ಯೂಲ್ ಆಡ್ಬಿಟ್ವಿ, ನ್ಯೂಟ್ರಲ್ ವೆನ್ಯೂಲ್ ಆಡ್ಬಿಟ್ವಿ ನಾವು ಒಂದು ಮಾತ್ರಕ್ಕೆ. ಇಲ್ಲಿ ಯಾರಿಗೇನು ಉಪಕಾರ ಮಾಡ್ತಾ ಇಲ್ಲ ಇವರು ನ್ಯೂಟ್ರಲ್ ವೆನ್ಯೂ. ಮತ್ತು ಪಾಕಿಸ್ತಾನದಂಥ ಒಂದು ತಂಡದ ವಿರುದ್ಧವಾಗಿ ನಾವಾಡಿ ಭಾರತ ತಂಡದ ಶ್ರೇಷ್ಠತೆಯನ್ನು ಅವರನ್ನು ಸೋಲಿಸಿಯೇ ನಾವೇ ನಿರೂಪಿಸಬೇಕು ಅಂತ ಏನಿಲ್ಲ. ವೀರ ವೀರ ಆಲ್ರೆಡಿ ಚಾಂಪಿಯನ್ಸು, ಒಂದಲ್ಲ ಅಂತ ಒಂಬತ್ತು ಸಲ ಗೆದ್ದಿದ್ದೀವಿ ನಾವು. ನನ್ನ ಇಡೀ ಪಾಯಿಂಟ್ ಇರೋದು, ನಿಮಗೆ ಕ್ರಿಕೆಟು ಬೇಕು, ರಾಜಕೀಯನೂ ಬೇಕು, ಅದರ ಮಧ್ಯೆ ಇದೇ ನಖ್ವಿಗೆ ಇದೇ suryakumar yadav ಹದಿನೈದು ದಿನ ಮುಂಚೆ ಶೇಕ್ ಹ್ಯಾಂಡ್ ಮಾಡಿರೋದು ಇದೇ ಟ್ರೋಫಿಗೆ ಸಂಬಂಧಪಟ್ಟಂತೆ. ಅವ ಶೇಕ್ ಹ್ಯಾಂಡ್ ಮಾಡೋದೇನು, ಇವತ್ತು ನಾವು ಟ್ರೋಫಿ ತಗೊಂಡು ನೋಡಿ, ಸಿ ಅದೇ ಫೋಟೋ, ಸೇಮ್ ನಖ್ವಿ, ಸೇಮ್ ಮನುಷ್ಯ, suryakumar yadav ಭಾರತದ ಕ್ಯಾಪ್ಟನ್ನು ಶೇಕ್ ಹ್ಯಾಂಡ್ ಮಾಡಿದ್ದಾರೆ. ನಾನು ಈ ದ್ವಂದ್ವ ಯಾಕೆ, ನನ್ನ ಪಾಯಿಂಟ್ ಇಷ್ಟನೇ. ನೀವು ನಾನು ಆಟದ್ವೇಷ, ನಾನು ಆಟದ್ವೇಷ ಮಾಡ್ತಿಲ್ಲ ಎಲ್ಲಾರು. ಕ್ರೀಡೆ ಕ್ರೀಡೆಯಾಗಿ ನೋಡ್ತೀರಾ, ಅದಕ್ಕೆ ಅದಕ್ಕಾದ್ರೂ ಬದ್ಧತೆಯಿಂದ ಇರಲಿ. ಕ್ರೀಡೆ ಕ್ರೀಡೆನೂ ಬೇಕು, ಹಣಕ್ಕೆ ಹಣನೂ ಬೇಕು. ಈ ಕಡೆ ನಾವೇನೋ ಮಾಡಿಬಿಟ್ವಿ ನೋಡಿ, ನಖ್ವಿ ನಾನು ಮಾತಾಡ್ಸಲ್ಲ, ಅಯ್ಯಪ್ಪನ ನಾನು ಟ್ರೋಫಿ ತೊಗೊಳ್ಳಲ್ಲ. ಆ ಮನುಷ್ಯ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ಗೆ ಚೀಫು, ಇದೇ Mohsin ನಖ್ವಿ. ಪಾಕಿಸ್ತಾನ ಕ್ರಿಕೆಟ್ ಬೋರ್ಡ್ಗೆ ಚೇರ್ಮನ್ನು, ಪಾಕಿಸ್ತಾನದ ಇಂಟೀರಿಯರ್ ಮಿನಿಸ್ಟರು ಇದೇ ಮೊಹಸಿನ್ ನಖ್ವಿ. ಈ ಮನುಷ್ಯನಿಗೆ ಸ್ವೀಕರಿಸಲ್ಲ ಅಂದರೆ ನೋಡಿ, ಟ್ರೋಫಿ ಲಾಂಚ್ ಟೈಮಲ್ಲೆಲ್ಲ ಹಾಜರಿರೋದು, ಆವಾಗಲ್ಲಿ ಶೇಕ್ ಹ್ಯಾಂಡ್ ಮಾಡಬೇಕಾದ್ರೆ ಶೇಕ್ ಹ್ಯಾಂಡ್ ಮಾಡೋದು, ಹದಿನೈದು ದಿನ ಆದ ತಕ್ಷಣ ಆಲ್ ಆಫ್ ಅ ಸಡನ್ ಇಂಥ ರಾಜಕೀಯ ಪ್ರಜ್ಞೆ ಹೇಗೆ ಬಂತು ಟೀಮಿಗೆ ಅಂತ ನನ್ನ ಪಾಯಿಂಟ್. ತಂಡದ ವಿರೋಧಿ ಅಲ್ಲ ನಾನು, ಕೆಲವು ಧೋರಣೆಗಳನ್ನು ನಾವು ಸರಿ ಮಾಡಬೇಕು. ನಾವು ಅಲ್ಲಿ ಇನ್ಯಾರು ಸರಿ ಮಾಡ್ತಾರೆ ಅವ್ರನ್ನ?
ರಮಾಕಾಂತ್, ಮೂರು ವಿಚಾರಗಳನ್ನ ಅಂತ ಎರಡು ಪ್ರಶ್ನೆಗಳನ್ನ ಕೇಳಿದ್ದೀನಿ.
ಹ್ಞೂ
ಸಿ ನೋಡಿ, ಎಂಟೈರ್ ಈ ಡ್ರಾಮಾ ಏನಿದೆ, ಈ ಎಂಟೈರ್ ಈ ಬಿ ಜೆ ಪಿಯ ಡ್ರಾಮಾ ಏನಿದೆ, ಈ I C C ಅಧ್ಯಕ್ಷರಾಗಿರ್ತಕ್ಕಂಥ ಜೈ ಶಾ ಅವರ ಡ್ರಾಮಾ ಏನಿದೆ, ಕೇವಲ ಹಣಕ್ಕಾಗಿ ಏನ್ ಬೇಕಾದ್ರೂ ಮಾಡ್ತಾರೆ ಅಂತ ಈ ಚು ಈ ಈ ಟೂರ್ನಮೆಂಟ್ ಆಡಿರ್ತಕ್ಕಂಥದ್ದೇ ಸಾಕ್ಷಿ. ಯಾಕೆಂದ್ರೆ ಹಣ ಇಲ್ಲ ಅಂದಿದ್ರೆ ಕ್ಯಾನ್ಸಲ್ ಮಾಡ್ಬೇಕಾಗಿತ್ತು. ನಾವು ಒಂದು
ಏನು ನಾವು ನಮ್ಮ ಪ್ರತಿಭಟನೆ ರಿಜಿಸ್ಟರ್ ಮಾಡದೆ ಮಾಡಬೇಕಾಗಿತ್ತಲ್ವ ಅದು?
ಹೌದು ಮಾಡ್ಬೇಕಾಗಿತ್ತು. ಯಾಕೆ?
ನಮ್ಮ ನಮ್ಮ ಪ್ರತಿಭಟನೆ ರಿಜಿಸ್ಟರ್ ಮಾಡಬೇಕಾಗಿತ್ತು ನಾವು.
ಎಸ್, ಹೌದು, ಈ ದೇಶ ಈ ದೇಶದ ಸ್ವಾಭಿಮಾನಕ್ಕೋಸ್ಕರ ನೂರ ನಲವತ್ತು ಕೋಟಿ ಸಿ ಹೋ ಆಬ್ವಿಯಸ್ One year ಇರಲಿ.
ನಾವು ಮಾಡಲ್ಲ ರೀ. ಒಂದು ವರ್ಷ ಆದರೂ ರಿಜಿಸ್ಟರ್ ಮಾಡಬೇಕಾಗಿತ್ತಲ್ವೇನ್ರಿ ನಾವು, at least one year. ಹಾಂ,
ನಾನು ಒಂದು ವಿಚಾರವನ್ನು ಇದೇ ಬಿಜೆಪಿ ನಾಯಕರುಗಳು ಪ್ರಶ್ನೆ ಮಾಡ್ತಾ ಇದ್ರು. ಮೊನ್ನೆ ಮನಮೋಹನ್ ಸಿಂಗ್ ಅವ್ರು ತೀರೋದಾಗ ನಾವು ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿದ್ವಿ ಎಲ್ಲಿ ಬೆಳಗಾವಿನಲ್ಲಿ. ಅದಾದ ನಂತರ rahul gandhi ಅವರು ಒಂದು ವಾರದ ನಂತರ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿದ್ದಕ್ಕೆ ಬಿಜೆಪಿ ಅವರು ಸೂತಕದಲ್ಲಿ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಇದೇ ಬಿಜೆಪಿ ಅವರು ಪ್ರಶ್ನೆ ಕೇಳಿದಾಗ, ಕೇವಲ ಇನ್ನು ನಮ್ಮ ಹೆಣ್ಣು ಮಕ್ಕಳ ಕುಂಕುಮ ಹಾಳಾಗಿ ಕುಂಕುಮ ಹಾಳಾಗಿರ್ತಕ್ಕಂಥದ್ದು ಅದು ಕಂಡು ಇಡೀ ಪ್ರಪಂಚ ಕಂಡಿದೆ. ಇವ್ರು ಹೋಗಿ ಬೇರೆ ಬೇರೆ ಆಪರೇಷನ್ ಸಿಂಧೂರ್ ಮಾಡಿರ್ತಕ್ಕಂಥದ್ದು ಎಲ್ಲೂ ಸಾಕ್ಷಿ ಇಲ್ಲ. ಮತ್ತೆ ಇನ್ನು ಹಿಂದೆಗಡೆನೂ ಕೂಡ ಅಟ್ಯಾಕ್ ಮಾಡಿದ್ರಲ್ಲ, ಅದಕ್ಕೂ ಈಗಲೂ ಸಾಕ್ಷಿ ಕೇಳಿಲ್ಲ, ಸಾಕ್ಷಿ ಕೇಳಿದ್ ಕೊಟ್ಟಿಲ್ಲ. ನನಗೆ ಕೊಡೋದು ಬೇಡ. ಈ ದೇಶದ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಆಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ, ಅಂದ್ರೆ ನೂರ ನಲವತ್ತು ಕೋಟಿ ನಾಯಕರನ್ನ ರೆಪ್ರೆಸೆಂಟ್ ಜನರನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ವಿರೋಧ ಪಕ್ಷದ ನಾಯಕರ ಅಲ್ಲ, ಆಪರೇಷನ್ ಸಿಂಧೂರದ ಬಗ್ಗೆ ಮಾತಾಡ್ತಿಲ್ಲ ನಾನು.
ಈಗ ಆಪರೇಷನ್ ಸಿಂಧೂರಕ್ಕೆ ಏನು ಸಾಕ್ಷಿ ಬೇಕು ನಿಮಗೆ?
ಹಿಂದಿನ ಘಟನೆಗಳು ಹೋಗಿ ಓಡು ಏನು ಬೇರೆ ಓಡು ಇದನ್ನ ಪಾಕಿಸ್ತಾನ ನುಗ್ಗಿ ಹೊಡೆದಿದ್ದೀವಿ ಅಂತ ಹೇಳ್ತಿದ್ರಲ್ಲ, ಅವೆಲ್ಲ ಬರೀ ಸುಳ್ಳುಗಳು.
ಹ್ಞೂ ಉರಿ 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 ಅಟ್ಯಾಕ್ದೆಲ್ಲ ಅಟ್ಯಾಕ್ ಎಲ್ಲ ಮಾತಾಡ್ತಾ ಇದ್ದೀರಾ.
ಉರಿ ಅಟ್ಯಾಕ್ ಉರಿ ಅಟ್ಯಾಕ್ ಕತೆ ಮಾಡಿರೋದು ಅವ್ರು.
ಹ್ಞೂ ಹ್ಞೂ
ಕೇವಲ ಏನ್ ಗೊತ್ತಾ, ಎಲ್ಲೋ ಒಂದು ಸುಮ್ಮನೆ ಒಂದು ಪಟಾಕಿ ಎಸ್ದಂಗೆ ಎಸ್ ಬಂದ್ಬಿಟ್ಟು ಮಾಡಿದೀವಿ ಅಂತ ಹೇಳಿ ಈ ಸುಳ್ಳುಗಳನ್ನು ಹಾಕಿದ್ರೆ ತೋರಿಸಿದ್ದೆ. ನನಗೆ ತೋರ್ಸೋದು ಬೇಡ, ಈ ದೇಶವನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಪಾರ್ಲಿಮೆಂಟ್ ತೋರಿಸಿ. ಆ ಪಾರ್ಲಿಮೆಂಟ್ಗೂ ತೋರ್ಸಲ್ಲ ನೀವು ಹೈಡ್ ಮಾಡ್ತೀರಾ ಅಂದ್ರೆ ನೀವು ಮಾಡಿಲ್ಲ ಅಂತ ಅರ್ಥ ಮಾಡ್ಕೊಳ್ಬೇಕು. ಆ ವಿಚಾರ ಸೈಡ್ ಬಿಡೋಣ. ಎರಡನೇ ವಿಚಾರ, ನಮ್ಮ ಮಿತ್ರರು ಮಾತಾಡ್ತಾ ಇದ್ರು. ಸೊ ಸಿ ಸೂತಕ ಅಂದ್ರೆ ಏನು? ನಾವು ಸೂತಕವನ್ನು ಹನ್ನೊಂದು ದಿನ ಏನಕ್ಕೆ ಆಚರಿಸ್ತೀವಿ ಅಂದ್ರೆ, ನಮ್ಮ ಮನೆಯಲ್ಲಿರ್ತಕ್ಕಂಥ ಯಾರನ್ನೋ ಒಬ್ರು ಕಳ್ಕೊ ಕಳೆದೋದ್ರೆ ಅವ್ರಿಗೆ ನಾವು ಸೂತಕವನ್ನು ಆಚರಿಸ್ತೀವಿ. ಆದ್ರೆ ಬೇರೆ ಪಕ್ಕದಲ್ಲಿ ನೂರ ಐವತ್ತು ಕಿಲೋಮೀಟರ್ ಬಂದು ನಮ್ಮ ದೇಶದ ಸ್ವಾಭಿಮಾನವನ್ನ ಬಡಿಗೆಕ್ಕೆ, ನಮ್ಮ ದೇಶಕ್ಕೆ ಮನ ಏನು ಗೌರವವನ್ನ ಹಾಳು ಮಾಡಿದಂತ ಪಾಕಿಸ್ತಾನದ ಜೊತೆ ನಾವು ಕ್ರಿಕೆಟ್ ಆಡ್ತೀವಿ ಅಂತ ಹೇಳಿ ನೀವು ಹೋಗಿ ಆಡ್ತಿದ್ದೀರಾ ಅಂತಂದ್ರೆ ಇದು ಕೇವಲ ದುಡ್ಡಿನ ಅತಿಯಾಸೆ ಹೊರತು ಬೇರೆದಲ್ಲ. ಇನ್ನು ಬೇರೆ ಬೇರೆ ವಿಚಾರಗಳನ್ನು ಮಾತಾಡ್ತಾ ಇದ್ರು. ಆಯ್ತು, ಪಾಕಿಸ್ತಾನ rahul gandhi ಅವ್ರ ಬಗ್ಗೆ ನೂರಾರು ಪ್ರಶ್ನೆ ಕೇಳ್ತಿರಲ್ಲ ಸ್ವಾಮಿ, ನಾವು ಇಲ್ಲಿವರೆಗೂ ಯಾವುದನ್ನು ನಾವು ಹೋಗಿ ಕುತ್ಕೊಂಡು ಇದು ಮಾಡ್ತಾ ಇಲ್ಲ. ಪಾಕಿಸ್ತಾನದಲ್ಲಿ ಹೋಗಿ ಬಿರಿಯಾನಿ ತಿಂದು ಬಂದವ್ರೆ ಅವರು.
ಹ್ಞೂ
ಪಾಕಿಸ್ತಾನ ಜೊತೆ ಬೈಯೋದು ಹೊರಗಡೆ ಹೋಗ್ಬಿಟ್ಟು ಕೈಯಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿರಿಯಾನಿ ತಿಂದು ಬಂದವರು ಇದೇ ಮೋದಿ ಮೋದಿ ಅವರೇ. ಯಾಕೆ ಬಿಜೆಪಿ ಅವ್ರಿಗೆ ಏನಾದ್ರು ಈ ವಿಚಾರ ಮಾತಾಡೋದಕ್ಕೂ ರಾಜಕೀಯ ಆಗೋದಿಲ್ವಾ ಅಥವಾ ಅಗೌರವ ಅನ್ಸೋದಿಲ್ವಾ ನಿಮ್ಗೆ? ಆಯ್ತು, ನಾನೆಲ್ಲ ಹೇಳಿದ್ದು ಈ ಐದು ಜೆಟ್ಗಳು ಬಿದ್ದು ಅಂತ ಹೇಳಿ ನಾನು ಹೇಳಿರ್ತಕ್ಕಂಥದ್ದಲ್ಲ, rahul gandhi ಹೇಳಿರ್ತಕ್ಕಂಥದ್ದನ್ನ ಈ ದೇಶದ ಏನು ರಕ್ಷಣಾ ಕಾನೂನು ಮುಖ್ಯಸ್ಥರು ಹೇಳಿರ್ತಕ್ಕಂಥದ್ದು ಅದಲ್ಲ, ಈ ದೇಶದ ಏನು ರಕ್ಷಣಾ ಇಲಾಖೆಯ ಅಧಿಕಾರಿ ಹೇಳಿರ್ತಕ್ಕಂಥದ್ದು.
ಆರ್ಮಿ ಆರ್ಮಿ ಮುಖ್ಯಸ್ಥ ಹ್ಞೂ
ನಮ್ಮ ದೇಶದ ಹೌದು, ನಮ್ಮ ದೇಶದ ಜೆಟ್ಗಳು ಹೋಗಿದಾವೆ ಅಂತ ಹೇಳಿ. ಹಾಗಾದ್ರೆ ಈ ದೇಶದ ರಕ್ಷಣಾ ಅಧಿಕಾರಿಗೆ ಏನು ಡಿಫೆನ್ಸ್ ಅಧಿಕಾರಿಗೆ ಹಂಗಾರೆ ಬೆಲೆ ಇಲ್ವಾ?
ಹ್ಞೂ
ಅವ್ರು ಎಲ್ಲಿ ಪ್ರೆಸ್ ಮೀಟ್ ಮಾಡಿದ್ರು? ಪ್ರೆಸ್ ಮೀಟ್ ಮಾಡಿದ್ರು, ಎಸ್ ಭಾರತದವನ್ನ ಪಾಕಿಸ್ತಾನ ಹೊಡೆದಾಕ್ತು, ಐದು ಹೊಡೆದಾಕಿದೆ ಅಂತೇಳಿ. ಅದನ್ನ rahul gandhi ಅವರು ಹೇಳಿದ್ದನ್ನ ಯಾರು ಪ್ರಶ್ನೆ ಮಾಡಿದ್ರು? ಇವತ್ತು ಇವ್ರದೇ ಸರ್ಕಾರದಲ್ಲಿರ್ತಕ್ಕಂಥ ಒಬ್ಬ ಅಧಿಕಾರಿ ಹೇಳಿದ್ದಾರೆ ಅಂತಂದ್ರೆ don't you agree them?
Okay.
ಅದೇ ಓಕೆ, ಇದು ಮೊದಲನೇದು. ಆಮೇಲೆ ಇನ್ನೊಂದು ವಿಚಾರ ಮಾತಾಡ್ತೀರಿ, ಏನು ಇದರಲ್ಲಿ ನಮ್ಮ ಸೈನಿಕರು ಚೈನಾ ಜೊತೆ ಹೋರಾಡಿ ಇಪ್ಪತ್ತು ಜನ ಅಮಾಯಕ ಸೈನಿಕರು ಸತ್ತಿಲ್ವಾ?
ಹ್ಞೂ ಹ್ಞೂ
ಸತ್ರ ಇಲ್ವಾ? ಈ ದೇಶದ ಇಲ್ಲಿವರೆಗೂ ಇತಿಹಾಸದಲ್ಲಿ ಆ ರೀತಿ ಯಾವುದು ಘಟನೆಗಳೇ ನಡೆದಿರ್ಲಿಲ್ಲ. ನಾವು ಕಾಂಗ್ರೆಸ್ ಸರ್ಕಾರ ಅಥವಾ ಯು ಪಿ ಎ ಸರ್ಕಾರ ಅಧಿಕಾರದಲ್ಲಿದ್ದಾಗ ಆ ರೀತಿ ಘಟನೆಗಳೇ ನಡೆದಿರ್ಲಿಲ್ಲ. ನಿಮ್ಮ ಸರ್ಕಾರದಲ್ಲಿ ಯಾಕೆ ಅದನ್ನ ಇಪ್ಪತ್ತು ಜನ ಅಮಾಯಕ ಸೈನಿಕರನ್ನ ಕೊಲೆ ಮಾಡ್ತಿದ್ರಿ? ಅದು ಎರಡನೇ ಪಾಯಿಂಟ್. ಮೂರನೇದು, ನೀವು ಅಲ್ಲಿ ಬಂದಿಲ್ಲ ಅಂತ ಹೇಳಿದ್ರೆ ಯಾಕೆ ಪ್ರಧಾನಮಂತ್ರಿಗಳೆಲ್ಲ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದೆ. ಅವ್ರು ಏನು ಚೈನಾದವರು ಎರಡ್ ಸಾವಿರ ಕಿಲೋಮೀಟರ್ ಒಳಗಡೆ ಬಂದಿದ್ದಾರೆ, ಆ ಒಳಗಡೆ ಬಂದಿರತಕ್ಕಂಥ ಫೋಟೋ ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ನೀವು ಯಾಕೆ ಮೌನವಾಗಿದ್ದೀರಿ? ಪಾಕಿಸ್ತಾನ ಕಂಡ್ರೆ ಯಾಕೆ ಮೌನ? ಇಲ್ಲಿವರೆಗೂ ಮನ್ಮೊನ್ನೆವರೆಗೂ ಏನ್ ಹೇಳ್ತಿದ್ರಿ? ಪಾಕಿಸ್ತಾನ್ಕೋ ಹಟಾವೋ, ಪಾಕಿಸ್ತಾನದಲ್ಲೆಲ್ಲ ಇದು ಆಪ್ಗಳನ್ನ ಕಿತ್ ಬಿಸಾಕಿ ಅಂತ ಹೇಳಿದ್ರಿ. ಯಾಕೆ ಸ್ವಾಮಿ ಹೋಗಿದ್ರ? ಬೇಕು ಅವ್ರ ಭಿಕ್ಷೆ ಬಿಡಕ್ಕೆ ಯಾಕೆ ಹೋಗಿದ್ರಿ? ಈಗ ಅವ್ರ ಕಾಲಿಗೆ ಬಿದ್ದು ಅಯ್ಯೋ ದಯವಿಂದ ಪಾಕ ಅಲ್ಲ ಸರಿ, ಚೀನಾ ಚೀನಾ ಕಾಲಿಗೆ ಬಿದ್ದ್ಬಿಟ್ಟು ನಮ್ಮನ್ನ ಕಾಪಾಡಿ, ಅಮೆರಿಕಾದವ್ರು ನಮ್ಮನ್ನ ದೂರ ತಳ್ಬಿಟ್ಟಿದ್ದಾರೆ, ದಯವಿಟ್ಟು ಕಾಪಾಡಿ ಅಂತ ಕಾಲಿಗೆ ಯಾಕೆ ಬಿದ್ದಿದ್ರಿ?
ಚೈನಾ ಚೈನಾ ಪಾಕಿಸ್ತಾನ ಅಲ್ಲ, ಚೀನಾ ಚೀನಾ ಬಗ್ಗೆ.
ನಿಮ್ಗೆ ಅಂತ ತಾಕತ್ತಿದ್ದಿದ್ರೆ ನೀವು ಏನ್ ಇಂಪೋರ್ಟ್ ಮಾಡ್ತಾ ಇದ್ರಿ ಸ್ಟಾಪ್ ಮಾಡಿ ತಾಕತ್ತಿದ್ರೆ. ಬಿಜೆಪಿ ಏನು ಮೋದಿ ಅವರಾಗ್ಲಿ, ಬಿಜೆಪಿ ವಕ್ತಾರರಾಗ್ಲಿ, ಬಿಜೆಪಿ ನಾಯಕರಿದ್ರೆ ನಿಮ್ಗೆ ತಾಕತ್ತಿದ್ರೆ ಚೈನಾವನ್ನ ಬೈತಾ ಇದ್ರು ಮೊನ್ನೆವರೆಗೂ. ಮೊನ್ನೆ ಸಡನ್ ಆಗಿ ಬೈಯೋದನ್ನ ಚೇಂಜ್ ಮಾಡ್ಬಿಟ್ಟು ನಾವು ನಿಮ್ ಫ್ರೆಂಡ್ ಅಂತ ಹೇಳ್ತಿರಲ್ಲ, ನಿಮಗೆ ಯಾವ ನೈತಿಕತೆ ಇದೆ?
ಹ್ಞೂ ದಿಲೀಪ್ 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 ನಮ್ಮ ನಮ್ದು ಇಡೀ ಪಾಯಿಂಟ್ ಇರೋದು ನೀವು ಕ್ರೀಡೆಯನ್ನು ಕ್ರೀಡೆಯಾಗಿ ಕ್ರೀಡೆಯಾಗಿ ನೋಡೋಕೆ ರೆಡಿ ಇದ್ದೀರಾ?
ಕ್ರೀಡೆ ತಗೊಳ್ಳಿ.
ಕ್ರೀಡೆ ಮಾತ್ರ ಮಾತಾಡಬೇಕಲ್ಲಿ. ನೀವು ಶೇಕ್ ಹ್ಯಾಂಡ್ ಮಾಡ್ಕೋತಿರೋ, ಆಡ್ತಿರೋ, ಖುಷಿಯಿಂದ ಮನರಂಜಿಸ್ತಿರೋ, ಬರೀ ಪ್ಯೂರ್ಲಿ ಸ್ಪೋರ್ಟ್. ಈ ಸ್ಪೋರ್ಟ್ ಮಧ್ಯದಲ್ಲಿ ಫಸ್ಟ್ ಆಫ್ ಆಲ್ ಯಾರನ್ನೇ ಕೇಳಿ ನೀವು ಆ ದೇಶದ ಮೇಲೆ ಈ ಥರ ನಮಗೆ ಅನ್ಯಾಯ ಮಾಡಿದ್ದಾರೆ, ಉಗ್ರಗಾಮಿ ಚಟುವಟಿಕೆಗಳಿಗೆ ನೆರವು ಕೊಡ್ತಾರೆ ಅಂದಾಗ ಆಡಬೇಡಿ ಅಂತಾರೆ. ಯಾರೇ ನೀವು ದಾರಿ ಹೋಗನ್ ಕೇಳಿ ಇದೇ ಮಾತು ಹೇಳೋದು. ಇದ್ರ ಮಧ್ಯೆ ಆಡಿಸಿದ್ದಾಯಿತು, ಆಡೋದಾಯಿತು, ನಾವು ಟ್ರೋಫಿ ತೊಗೊಳ್ಳಲ್ಲ, ನಾನು ಶೇಕ್ ಹ್ಯಾಂಡ್ ಮಾಡಲ್ಲ, ಈ ಧೋರಣೆಗಳಿದೆಯಲ್ಲ, ಏನು ರಿಜಿಸ್ಟರ್ ಮಾಡ್ತಾ ಇದ್ದೀರಿ ನೀವು ನಂದಷ್ಟೇ ಪಾಯಿಂಟು.
ಈಗ ಕಾಂಗ್ರೆಸ್ನ ಒಂದು ಹೇಳಿಕೆ ಏನು ಅಂತಂದ್ರೆ, ಭಾರತ ಯಾಕೆ ಪಾಕಿಸ್ತಾನದ ವಿರುದ್ಧ ಮ್ಯಾಚ್ ಆಡ್ತು ಅಂತೇಳಿ.
ಹ್ಞೂ ಹ್ಞೂ
ಆಯಿತು, ಏಷ್ಯಾ ಕಪ್ ಆಡಿದ್ದು ಆಗಿದೆ, ಮೂರು ಮ್ಯಾಚ್ ಸೋಲ್ಸಿದ್ದು ಆಗಿದೆ, ಏಷ್ಯಾ ಕಪ್ ಗೆದ್ದು ಆಗಿದೆ.
ಹ್ಞೂ
ಇದುವರೆಗೂ ಸಹ ಕಾಂಗ್ರೆಸ್ ಯಾಕೆ ಭಾರತ ಪಾಕಿಸ್ತಾನದ ವಿರುದ್ಧವಾಗಿ ಮ್ಯಾಚ್ ಆಡಬಾರ್ದು ಅಂತ ಹೇಳಲಿಲ್ಲ?
ಹ್ಞೂ
ಯಾವ ನಾಯಕರು ಮ್ಯಾಚ್ ಆಡಬಾರ್ದು?
ನಾನೇ ಹೇಳಿದ್ದೇನೆ.
ಇದನ್ನು ಒಂದು ನಿಮಿಷ ನಿಮಿಷ ನಾನು ನಿಮ್ಮ ಬಗ್ಗೆ ಮಾತನಾಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
rahul gandhi ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಯಾಕೆ ಆಡಬಾರ್ದು ಅಂತ ಹೇಳಿಲ್ಲ? ಯಾಕೆ ಡಬಲ್ ಸ್ಟಾಂಡರ್ಡ್ ಧೋರಣೆ?
ಹ್ಞೂ
ಪಾಕಿಸ್ತಾನದ ವಿರುದ್ಧವಾಗಿ ಯುದ್ಧ ನಡಿಬೇಕಾದ್ರೆ ಸಿದ್ದರಾಮಯ್ಯ ಯುದ್ಧ ಮಾಡಬೇಡಿ, ಶಾಂತಿ ಕಾಪಾಡಬೇಕು, ಶಾಂತಿ ಕಾಪಾಡಬೇಕು ಅಂತಾರೆ.
ಹ್ಞೂ
ಇಲ್ಲಿ ಮ್ಯಾಚ್ ಈಗ ನಡಿಬಾರ್ದು ಅಂತ ಇಲ್ಲಿ ಈಗ ಹೇಳ್ತಾರೆ.
ಹ್ಞೂ
ಗೆದ್ದಾದ್ಮೇಲೆ, ಏಷ್ಯಾ ಕಪ್ ಗೆದ್ದಾದ್ಮೇಲೆ, ಗೆಲ್ಲೋದ್ಕಿಂತ ಮುಂಚೆ, ಆಡೋದ್ಕಿಂತ ಮುಂಚೆ ಇವರೆಲ್ಲರೂ ಹೇಳ್ಬೋದಾಯ್ತಲ್ವಾ?
ನಾನು ಹೇಳ್ತೀನಿ ದಿಲೀಪ್ ದಿಲೀಪ್ ಒಂದು ಪ್ರಶ್ನೆ.